ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಶಿಕ್ ಗೌಡ. IPL cup ಗೆದ್ದ ಹಿನ್ನೆಲೆಯಲ್ಲಿ RCB ವಿಜಯೋತ್ಸವದ ವೇಳೆ ಕಾಲ್ತುಳಿತ ಉಂಟಾಗಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಸ್ಫೋಟಕ ಮಾಹಿತಿ ಒಂದು ಬರ್ತಾ ಇದೆ. ರನ್ ಮಷಿನ್ viratkohli ಮತ್ತು RCB ಮೇಲಿನ ಎಲ್ಲ ಬ್ಲೇಮನ್ನು ಸರ್ಕಾರ ಹಾಗೂ CID ಹಾಕೋಕೆ ಹೊರಟ ಹಾಗೆ ಕಾಣಿಸ್ತಾ ಇದೆ. viratkohli ಲಂಡನ್ಗೆ ಹೋಗ್ತಿದ್ದಾರೆ ಅಂತ ಆತುರಾತುರವಾಗಿ ಅವರಿಗೋಸ್ಕರ ಇಷ್ಟು ಅರ್ಜೆಂಟಾಗಿ ಸಂಭ್ರಮಾಚರಣೆಯನ್ನು ಮಾಡಲಾಯಿತು ಅಂತ CID ತನಿಖೆಯಲ್ಲಿ ಆರೋಪ ಮಾಡಲಾಗಿದೆ. ಅಲ್ಲದೆ ಈ ಈವೆಂಟ್ ವೇಳೆ ಉಚಿತ ಟಿಕೆಟ್ ಘೋಷಣೆಯಿಂದಾಗಿ ಗೊಂದಲ ಉಂಟಾಯಿತು. ಹೀಗೆ ಹಲವು ಅಂಶಗಳ ಬಗ್ಗೆ CID ಉಲ್ಲೇಖ ಮಾಡಿದೆ. ಹಾಗಿದ್ರೆ ಕೊಹ್ಲಿಗಾಗಿ ಈ ಸಂಭ್ರಮಾಚರಣೆ ಆಯೋಜಿಸುವುದಕ್ಕೆ ರಾಜ್ಯ cricket ಅಸೋಸಿಯೇಷನ್ ಮೇಲೆ ಒತ್ತಡ ಹಾಕಿದ್ರ? ಪೊಲೀಸ್ ಇಲಾಖೆಗೆ ಹಾಗೂ ಸರ್ಕಾರಕ್ಕೆ ಈ ರೀತಿ ಸಾವಿರ ಮನವಿಗಳು ಬರ್ತವೆ. ಓಕೆ ಅಥವಾ not okay ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ಯಾರ್ದು? ಇದರಲ್ಲಿ ಕೊಹ್ಲಿಯವ್ರದ್ದು ಏನು ತಪ್ಪಿದೆ? ಎಲ್ಲವನ್ನು ಚರ್ಚೆ ಮಾಡ್ತಾ ಹೋಗೋಣ. ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಕಾಲ್ ತುಳಿತದ ತನಿಖೆ CID ಹೆಗಲಿಗೆ. ಸ್ನೇಹಿತರೆ, ಬೆಂಗಳೂರಲ್ಲಿ ಕಾಲ್ ತುಳಿತ ಉಂಟಾಗಿ ಒಂದು ತಿಂಗಳ ಮೇಲಾಯಿತು. ಕಳೆದ ಜೂನ್ 3ನೇ ತಾರೀಕು RCB first time IPL cup ಗೆದ್ದಿದ್ದೇ ತಡ. ಅದರ ಮರುದಿನವೇ ಅಂದರೆ ಜೂನ್ 4ನೇ ತಾರೀಕು ಬೆಂಗಳೂರಲ್ಲಿ ಸಂಭ್ರಮಾಚರಣೆ ಇಟ್ಕೊಳ್ಳಲಾಗಿತ್ತು. ಆದರೆ ದುರಾದೃಷ್ಟಕ್ಕೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಲಕ್ಷಾಂತರ ಜನ ಜಮಾಯಿಸಿ ಅಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಆಗದೆ ಕಾಲ್ತುಳಿತ ಉಂಟಾಗಿ 11 ಜನ ಪ್ರಾಣ ಹೋಯಿತು. 50ಕ್ಕೂ ಹೆಚ್ಚು ಜನ ಗಾಯಗೊಂಡರು. ಕೈಕಾಲೆಲ್ಲ ಮುರಿದೋಯ್ತು ಸುಮಾರು ಜನದ್ದು. ಈ ಘಟನೆಯಿಂದ ಸರ್ಕಾರದ ವಿರುದ್ಧ ಭಾರಿ ಟೀಕೆ ವ್ಯಕ್ತ ಆಯಿತು. ಸಂಭ್ರಮಾಚರಣೆ ವೇಳೆ ಸೂಕ್ತ ಭದ್ರತೆ ಕೊಟ್ಟಿರಲಿಲ್ಲ ಅಂತ ಸರ್ಕಾರ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಸೇರಿ ಅಧಿಕಾರಿಗಳ ಮೇಲೆ ಹಾಕಿ, ಮತ್ತೆ RCB marketing ಮುಖ್ಯಸ್ಥ ನಿಖಿಲ್ ಸೋಸ್ಲೆ, DNA management ಸಿಬ್ಬಂದಿ ಸುನಿಲ್ ಮ್ಯಾಥ್ಯೂ, ಕಿರಣ್ ಮತ್ತು ಸಮಂತ್ ಹೀಗೆ ನಾಲ್ವರನ್ನು ಅರೆಸ್ಟ್ ಮಾಡಲಾಯಿತು. ಈ ಕೇಸ್ನ ತನಿಖೆ ನಡಿಬೇಕಂತ ದೊಡ್ಡ ಮಟ್ಟದಲ್ಲಿ ಕೂಗು ಕೇಳಿ ಬಂದಲ್ಲಿ ಸರ್ಕಾರ ಜವಾಬ್ದಾರಿಯನ್ನು CID ಹೆಗಲಿಗೆ ಹಾಕಿತ್ತು. ಕಾಲ್ತುಳಿತದ ಬಗ್ಗೆ ರಾಜ್ಯ ಸರ್ಕಾರ ತನ್ನ ತನಿಖಾ ವರದಿಯನ್ನು ಹೈಕೋರ್ಟ್ಗೆ ಸಲ್ಲಿಸಿದ್ದು, ಸರ್ಕಾರ ನೇರವಾಗಿ RCBನ ದೂಷಿಸಿದೆ. ಬಹುತೇಕ viratkohliಯನ್ನು ಕೇಸ್ನಲ್ಲಿ ಫಿಟ್ ಮಾಡುವ ಹಾಗೆ ಕಾಣಿಸ್ತಾ ಇದೆ. ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಆಯೋಗದ ವರದಿ ಪ್ರಕಾರ ಕಾರ್ಯಕ್ರಮದ ಆಯೋಜಕ DNA entertainment celebration ಇಟ್ಕೊಳ್ಳೋ ಕುರಿತು ಜೂನ್ 3ನೇ ತಾರೀಕು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ಆದರೆ ಪೊಲೀಸ್ ಇಲಾಖೆ ಸ್ಪಷ್ಟವಾಗಿ ನಿರಾಕರಿಸಿತ್ತು, ಯಾವುದೇ ಅನುಮತಿಯನ್ನು ಕೊಟ್ಟಿರಲಿಲ್ಲ. ಆದರೂ ಕೂಡ RCB ತನ್ನ ಪ್ರಚಾರವನ್ನು ಮುಂದುವರಿಸ್ಬಿಟ್ಟಿದೆ. ಜೂನ್ 4ನೇ ತಾರೀಕು ಸೋಷಿಯಲ್ ಮೀಡಿಯಾದಲ್ಲಿ ಸರಣಿ ಪೋಸ್ಟ್ಗಳ ಮೂಲಕ ಸಾರ್ವಜನಿಕರಿಗೆ ಮುಕ್ತ ಅವಮಾನ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಮೇಯ್ನ್ ಆಗಿ ಈ ಪೋಸ್ಟ್ಗಳ ಪೈಕಿ ಒಂದರಲ್ಲಿ ಖುದ್ದು viratkohli ಅಭಿಮಾನಿಗಳನ್ನ ಇನ್ವೈಟ್ ಮಾಡಿದ್ದಾರೆ. RCB ತನ್ನ ಅಭಿಮಾನಿಗಳೊಂದಿಗೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಕೆ ವಿಜಯೋತ್ಸವ ಇಟ್ಕೊಂಡಿದೆ, ಬನ್ನಿ ಅಂತ ಕರೆದಿದ್ದಾರೆ. ಈ ಪೋಸ್ಟ್ನ RCB ತನ್ನ ಹಲವು ಸೋಷಿಯಲ್ ಮೀಡಿಯಾದಲ್ಲಿ ಪದೇ ಪದೇ ಶೇರ್ ಮಾಡಿದೆ. ಯಾವುದು ಆ viratkohli ಒಂದು ಇನ್ವೈಟ್ ಮಾಡಿದ್ರು ಒಂದು ವಿಡಿಯೋದಲ್ಲಿ, ಆ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಪದೇ ಪದೇ ಶೇರ್ ಮಾಡಿದೆ. ಇದರಿಂದ ಸಿಕ್ಕಾಪಟ್ಟೆ ಜನ ಸೇರಿದ್ದಾರೆ. ಅದರಲ್ಲೂ ಮಧ್ಯಾಹ್ನದ ನಂತರ ಒಂದು ಪೋಸ್ಟ್ನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸೆಲೆಬ್ರೇಷನ್ ನಡೆಯುತ್ತೆ, ಇದಕ್ಕೆ ಸೀಮಿತ ಉಚಿತ ಪಾಸ್ಗಳು ಸಹ ಇವೆ ಅಂತ ಹೇಳ್ಬಿಟ್ಟಿದ್ದಾರೆ. ಇದರಿಂದ ಕ್ರೀಡಾಂಗಣದ ಸುತ್ತ 3 ಲಕ್ಷಕ್ಕೂ ಅಧಿಕ ಜನ ಸೇರೋ ಹಾಗಾಯಿತು. ಇದರಿಂದ ಕಾಲ್ತುಳಿತಕ್ಕೆ RCBನೇ ಹೊಣೆ ಅಂತ ವರದಿ ಸಂಪೂರ್ಣ ಬ್ಲೇಮನ್ನು ಟೀಮ್ ಮತ್ತು ಪ್ರೈವೇಟ್ ಕಂಪ್ನಿಗಳ ಮೇಲೆ ಹಾಕಿದೆ. ಈ ಪ್ರೈವೇಟ್ ಕಂಪ್ನಿಗಳಂದರೆ ಟೀಮ್ ಜೊತೆಗಿದ್ದಾಗ ಪ್ರೈವೇಟ್ ಇವೆಂಟ್ ಕಂಪ್ನಿಗಳ ಮೇಲೆ.
ಅಷ್ಟೇ ಅಲ್ಲ, ಈ ವರದಿಯನ್ನು ರಾಜ್ಯ ಸಚಿವ ಸಂಪುಟ ಸಂಪೂರ್ಣವಾಗಿ ಓಕೆ ಮಾಡಿದೆ, ಅಂದರೆ ಅಕ್ಸೆಪ್ಟ್ ಮಾಡಿಬಿಟ್ಟಿದೆ. RCB ಮೇಲೆ ಕ್ರಿಮಿನಲ್ ಕೇಸ್ ಹಾಕುವುದಕ್ಕೆ ಒಪ್ಪಿಗೆ ಕೊಟ್ಟಿದೆ. ಅಂದ ಹಾಗೆ ಈ ಕಾಲ್ತುಳಿತದ ಬಗ್ಗೆ ಜುಲೈ 1ನೇ ತಾರೀಕು ಮೈಕಲ್ ಡಿ ಖುನ್ನಾ ನೇತೃತ್ವದ ಏಕಸದಸ್ಯ ಆಯೋಗ ವರದಿಯನ್ನು CM Siddaramaiah ಅವರಿಗೆ ಸಬ್ಮಿಟ್ ಮಾಡಿತ್ತು. ಇದರಲ್ಲಿ ಅಧಿಕಾರಿಗಳ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಶಿಫಾರಸು ಮಾಡಲಾಗಿತ್ತು. ಅಲ್ಲದೆ ಘಟನೆಗೆ ಪೊಲೀಸರವರ ವೈಫಲ್ಯ ಹಾಗೆ ಕಾರ್ಯಕ್ರಮದ ಆಯೋಜಕರ ಕಾರಣ ಅಂತ ಉಲ್ಲೇಖ ಮಾಡಲಾಗಿತ್ತು. ಈಗ ಈ ಆಯೋಗದ ಶಿಫಾರಸಿನಂತೆ RCB ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕುವುದಕ್ಕೆ ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಲಾಗಿದೆ ಅಂತೆ. ಕೊಹ್ಲಿಗಾಗಿನೇ ಸಂಭ್ರಮಾಚರಣೆ. ರನ್ ಮಷಿನ್ ವಿರಾಟ್ ಕೊಹ್ಲಿಗಾಗಿ RCB management ಆತುರಾತುರವಾಗಿ ಈ ರೀತಿ ನಿರ್ಧಾರಗಳನ್ನು ಕೈಗೊಂಡು 11 ಜನರ ಸಾವಿಗೆ ಕಾರಣ ಆದರು ಅಂತ ಹೇಳಿ ದೂರಲಾಗಿದೆ ಎಂಬ ಮಾಹಿತಿ ಬರ್ತಾ ಇದೆ. ವಿರಾಟ್ ಕೊಹ್ಲಿಗಾಗಿನೇ ಕಪ್ ಗೆದ್ದ ಮರುದಿನವೇ ಬೆಂಗಳೂರಲ್ಲಿ ಸಂಭ್ರಮಾಚರಣೆ ಆಯೋಜಿಸಲಾಯಿತು ಅನ್ನೋ ಆರೋಪನ ಮಾಡಲಾಗ್ತಿದೆ ರಿಪೋರ್ಟ್ನಲ್ಲಿ ಅಂತ ಮಾಹಿತಿ ಲೀಕ್ ಆಗ್ತಾ ಇದೆ. ಕೊಹ್ಲಿ ಬ್ರಿಟನ್ಗೆ ಹೋಗಬೇಕಾಗಿದೆ, ಅಂದರೆ ಅವರು ಲಂಡನ್ಗೆ ಹೋಗಬೇಕಾಗಿದೆ. ಸೆಲೆಬ್ರೇಷನ್ ಸ್ವಲ್ಪ ಡಿಲೇ ಮಾಡಿದ್ರು ಕೂಡ ಕೊಹ್ಲಿ ನಮ್ಗೆ ಸಿಗೋಲ್ಲ, ಅಂದರೆ ಸೆಲೆಬ್ರೇಷನ್ ಮಾಡೋಕ್ಕೆ ಕೊಹ್ಲಿ ನಮ್ಮ ಜೊತೆ ಇರಲ್ಲ. ಹೀಗಾಗಿ ಬೇಗನೆ ಇಟ್ಕೊಳ್ಳಿ ಅಂತ ಕೊಹ್ಲಿಯ ಆಪ್ತ RCB marketing ಮುಖ್ಯಸ್ಥರು ಆಗಿರುವ ನಿಖಿಲ್ ಸೋಸ್ಲೆ ರಾಜ್ಯ cricket ಅಸೋಸಿಯೇಷನ್ನಲ್ಲಿ ಪ್ರೆಸರ್ ಹಾಕಿದ್ರು ಅಂತ ಆರೋಪಿಸಿದ್ದಾರೆ. ಅತ್ತ ಕಾರ್ಯಕ್ರಮ ಮುಂದೂಡಬೇಕು ಅಂತ ಪೊಲೀಸ್ ಇಲಾಖೆ ಹಾಗೂ KSI ಎರಡು ಸಲಹೆ ಕೊಟ್ಟಿದ್ರಂತೆ. ಆದರೆ ಕೊಹ್ಲಿ ಹೆಸರು ಹೇಳಿ ನಿಖಿಲ್ ಹಾಗೂ RCB CEO Rajesh Malhan ಈ ಇವೆಂಟ್ ಕಂಡಕ್ಟ್ ಮಾಡುವ ಬಗ್ಗೆ ಆಲ್ರೆಡಿ ನಿರ್ಧಾರ ಮಾಡಿ ಆಗೋಗಿತ್ತು. ಸೊ KSCI ಮೇಲೆ ಒತ್ತಡ ಹಾಕಿ ಈ ಇವೆಂಟ್ ಆಯೋಜಿಸಿದ್ರು ಅಂತ ಆರೋಪ ಮಾಡಲಾಗಿದೆ. ನಾವಿಲ್ಲಿ ಕೇಳೋ ಪ್ರಶ್ನೆ ಏನು ಗೊತ್ತಾ ಸ್ವಾಮಿ, ಎಗೇನ್ ಮತ್ತೆ ಇದೇ ಕ್ವಶನ್ ಕೇಳ್ತೀವಿ. ಕೊಹ್ಲಿಗೆ ಲಂಡನ್ಗಾದ್ರೂ ಹೋಗೋದಿರಲಿ ಅಥವಾ ಚಂದ್ರಲೋಕಕ್ಕಾದ್ರೂ ಹೋಗೋದಿರಲಿ, ನಿಖಿಲ್ ಸೋಸ್ಲೇನೋ ಅಥವಾ ಇನ್ನೊಬ್ಬ ಯಾರೋ ಇರಲಿ, ಅವ್ರು ಏನೇ ಹೇಳಲಿ, ಈಗಲೇ ಮಧ್ಯರಾತ್ರಿನೇ ಮಾಡ್ತೀವಂತ ಹೇಳಲಿ, ಬೇಡ ಅಂತ ಹೇಳಬೇಕಾಗಿರೋದು ಯಾರು? ನೋ, ಮಾಡೋಕ್ಕೆ ಸಾಧ್ಯ, ಪರ್ಮಿಷನ್ ಕೊಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ಯಾರ್ದು? ಖಾಸಗಿ ವ್ಯಕ್ತಿಗಳು ಹಾಗೆ ಖಾಸಗಿ ಕಂಪ್ನಿಗಳು ಅವ್ರಿಗೆ ಏನು ಅನುಕೂಲನೋ ಹಾಗೆ ಹೇಳ್ತಾರೆ. ನಾನು ಇವತ್ತೇ ಮಾಡಬೇಕು, ಈಗಲೇ ಮಾಡಬೇಕು, ಇಲ್ಲೇ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಬೇಡ ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ಯಾರ್ದು? viratkohli ಲಂಡನ್ಗೆ ಹೋಗ್ಬೇಕಾದ್ರೆ ಹೋಗ್ಲಿ ಬಿಡಿ, ನೀವು ಮಾತ್ರ ಮಾಡ್ಕೊಳ್ಳಿ ಸಂಭ್ರಮಾಚರಣೆ ಬೇಕಾದ್ರೆ ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ಯಾರ್ದು? ನಮ್ಗೆ ಇದಕ್ಕೂ ಸಂಬಂಧ ಇಲ್ಲ ರೀ, ಯಾರನ್ನಾದ್ರೂ ಇಟ್ಕೊಂಡು ಮಾಡಿ, ಕೊಹ್ಲಿನಾದ್ರೂ ಇರಲಿ ಅಥವಾ ಇನ್ನೊಬ್ಬರೇ ಯಾರಾದ್ರೂ ಇರಲಿ, ನಮಗೆ ಜನರ ಸೇಫ್ಟಿ ಮುಖ್ಯ. ನಮ್ಗೆ ಟೈಮ್ ಬೇಕು, ಅಟ್ಲೀಸ್ಟ್ ಮ್ಯಾಚ್ ಕಂಪ್ಲೀಟ್ ಆಗಾದ್ಮೇಲೆ 24 to 48 hours ನಮ್ಗೆ ಟೈಮ್ ಬೇಕು ಸೆಕ್ಯೂರಿಟಿ ಕೊಡೋಕ್ಕೆ ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ಯಾರ್ದು? ನೀವು ಆ ರೀತಿ ಹೇಳಿದ್ರಾ? ಲಿಖಿತವಾಗಿ ಅನುಮತಿಯನ್ನು ನಿರಾಕರಿಸಲಾಗಿದೆ ಅಂತ ಏನಾದರೂ ಲೆಟ್ರ್ ಕೊಟ್ರಾ RCBಗೆ ಅಥವಾ ಕೊಹ್ಲಿಗೆ ಪೊಲೀಸ್ನವರು? ಇಲ್ಲ ತಾನೇ. ನೀವು ಸಲಹೆ ಕೊಟ್ಟಿದ್ರಂತೆ, ನೀವೇನು ಅಡ್ವೈಸರ್ ಬಾಡಿನಾ ಅಥವಾ ಸಲಹಾ ಮಂಡಳಿನ ನೀವು? ಪೊಲೀಸ್ನವರು ಮತ್ತು ಸರ್ಕಾರದವರು ಸಲಹೆ ಕೊಡೋಕ್ಕೆ, ಸಲಹೆ ಕೊಡೋದು ನಿಮ್ಮ ಕೆಲಸನಾ? ಸಲಹೆ ಕೊಟ್ಟಿದ್ರಂತೆ, ಏನು ಸಲಹೆ ಕೊಡೋದು ಸ್ವಾಮಿ? ನೋ ಅಂತ ಹೇಳಬೇಕಲ್ವಾ? ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತ ಹೇಳಬೇಕಲ್ವಾ? ತಯಾರಿ ನಡೆದಿಲ್ಲ ಅಂತ ಹೇಳಬೇಕಲ್ವಾ? ಈಗ ನೋಡಿದರೆ ಕೊಹ್ಲಿಗಾಗಿನೇ RCBಗೆ ಯಾರೋ ಖಾಸಗಿ ವ್ಯಕ್ತಿಗಳು ಅವರೇ ಹೊಣೆ ಅವರೇ ಹೊಣೆ ಅಂತ ಹೇಳಿದ್ರಾಗತ್ತಾ?
ನಾಳೆ ಇನ್ನೊಬ್ರು ಯಾರೋ ಬಂದು ಕೇಳ್ತಾರೆ, ಖಾಸಗಿ ವ್ಯಕ್ತಿಗಳು, ಇವರು ಇಷ್ಟು ಫೇಮಸ್ ಇಲ್ಲ, ಯಾರು ಕೊಹ್ಲಿ ಅಷ್ಟು ಫೇಮಸ್ ಇಲ್ಲ, ನಾರ್ಮಲ್ ಸಾಮಾನ್ಯ ಜನ ಅಂತ ಅನ್ಕೊಳ್ಳೋಣ. ಅವ್ರು ಬಂದು ಕೇಳ್ತಾರೆ, ನಾನು ಒಂದು ಫಂಕ್ಷನ್ ಮಾಡಬೇಕು, ಇಲ್ಲೇ ಮಾಡಬೇಕು, ಇವತ್ತು ರಾತ್ರಿನೇ ಮಾಡಬೇಕು, ಈ ಮೇಯ್ನ್ ರೋಡಲ್ಲೇ ಮಾಡಬೇಕು ಅಂತ ಕೇಳ್ತಾರೆ. ಅವಾಗ ನೀವು ಏನು ಹೇಳ್ತೀರಾ? ಅವಾಗ ನೀವು ಇಲ್ಲೆಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ತೀರಾ? ಇಲ್ಲ, ನಾನು ಇಲ್ಲೇ ಮಾಡಬೇಕು ಅಂತಾರೆ, ಇದೇ ರೋಡ್ ಬ್ಲಾಕ್ ಮಾಡಿ ನಾನು ಮಾಡಬೇಕು ಅಂತಾರೆ, ಇದ್ರ ಮಧ್ಯದಲ್ಲೇ ಮಾಡಬೇಕು ಅಂತ ಹೇಳ್ತಾರೆ ಅಂತ ಅಂದ್ಕೊಳ್ಳಿ. ಅವಾಗ ಕೂಡ ನೀವು ಸಲಹೆ ಕೊಡ್ತಾ ಇರ್ತೀರಾ, ನೀವು ಇಲ್ಲಿ ಮಾಡದೇ ಇದ್ರೆ ಒಳ್ಳೇದು ಅಂತ ಹೇಳಿ? ಅಥವಾ ನಿಮ್ಮ ಲಾಠಿ ತಗೊಂಡು ಪಟ್ ಪಟ್ ಅಂತ ಸಾಮಾನ್ಯ ಜನಕ್ಕಾದರೆ ಇಲ್ಲಿ ಮಾಡ್ತೀಯಾ, ಹೇಳಿದ್ರೆ ಅರ್ಥ ಆಗಲ್ವಾ ಅಂತ ಹೇಳಿ ಪಟ್ ಪಟ್ ಅಂತ ಹೊರತು ಕಳಿಸ್ತೀರಾ ತಾನೆ? ಅದು ಏನಿಲ್ಲ ಅಂದರೂ ಅಟ್ಲೀಸ್ಟ್ ಪರ್ಮಿಷನ್ ಕೊಡೋಕ್ಕಾಗಲ್ಲ, ನಿಮ್ಮ ಅನುಮತಿಯನ್ನು ನಿರಾಕರಿಸಲಾಗಿದೆ ಅಂತ ಆದರೂ ಹೇಳ್ತೀರಾ ತಾನೆ ನೀವು? ಇವ್ರು ಸಲಹೆ ಕೊಡೋದಂತೆ, ಇಲ್ಲ ಆಗಲ್ಲ ಅಂತ ಹೇಳಿದ್ರು, ಅವ್ರು ಮಾಡಿಬಿಟ್ರಂತೆ. ನೀವೇನು ಮಾಡ್ತಾ ಇದ್ರಿ ಸರ್ಕಾರದವರು? ಕೋಟಿಗಟ್ಟಲೆ ಜನ ಇದ್ದಾರೆ ದೇಶದಲ್ಲಿ, ಕೋಟಿ ಥರ ಥಿಂಕ್ ಮಾಡ್ತಾರೆ. ಹಾಗಂತ ಕೋಟಿ ಥರ ಡಿಸಿಷನ್ ಕೊಡೋಕ್ಕಾಗುತ್ತಾ? ಆಗಲ್ಲ ತಾನೆ. ಕೋಟ್ಯಾಂತರ ಜನರ ಪ್ರತಿನಿಧಿಯಾಗಿ ನಿಮ್ಮನ್ನೆಲ್ಲ ಕೂರಿಸಿರೋದು, ಹಾಗೆ ಸರ್ಕಾರ ಅಂತ ಮಾಡಿರೋದು, ಪೊಲೀಸ್ ಅಂತ ಮಾಡಿರೋದು, ಒಂದು ಸಿಸ್ಟಮ್ ಅಂತ ಇರೋದು. ಅದನ್ನು ಬಿಟ್ಟು ತಮ್ಮ ಹೊಣೆಗಾರಿಕೆ ಏನು, ತಾವು ಮಾಡ್ತಿರೋದೇನು? ವಿಧಾನಸೌಧದ ಮುಂದೆ ಎಲ್ಲ ಸೇರ್ಕೊಂಡು ಮುತ್ತಿಗೆ ಹಾಕ್ಕೊಂಡು ಫೋಟೋ ತೆಗೆಸ್ಕೊಂಡು, ನಿಮ್ಮಗಳ ಜೊತೆಗೆ ಫೋಟೋ ತೆಗೆಸ್ಕೊಂಡು ಸೀನ್ ಕ್ರಿಯೇಟ್ ಮಾಡ್ಕೊಂಡು ಅಷ್ಟೆಲ್ಲ ಆಗಿದೆ ಅವಾಗ. ಈಗ ನೀವು ಜವಾಬ್ದಾರಿಯಿಂದ ಉಂಚ್ಕೊಂಡು ಬರೀ ಕೇವಲ viratkohli RCB ಅಂತ ಹೇಳಿ ಒಬ್ಬ cricket ಆಟಗಾರನ ಮೇಲೆ ಮತ್ತೆ ಒಬ್ಬ ಖಾಸಗಿ ವ್ಯಕ್ತಿಗಳ ಮೇಲೆ ಇದನ್ನು ಹಾಕೋದು ಎಷ್ಟು ಮಟ್ಟಿಗೆ ಸರಿ? ಹಾಗಾದರೆ ನೀವು ಏನು ಮಾಡ್ತಾ ಇದ್ರಿ? ನೀವು ತಡೆದಿಲ್ಲ ಯಾಕೆ? ನೀವು ಬೇಡ ಅಂತ ಹೇಳ್ಬೋದಿತ್ತಲ್ವಾ? ಸಲಹೆ ಕೊಟ್ಟು ಆಮೇಲೆ ಒಲ್ಲದ ಮನಸ್ಸಲ್ಲಿ ಸೆಕ್ಯೂರಿಟಿ ಕೊಡ್ತೀವಂತ ಯಾಕೆ ಹೋಗಿದ್ರಿ ಅಲ್ಲಿಗೆ? ವಿಧಾನಸೌಧದ ಮುಂದೆ ಯಾಕೆ ಫಂಕ್ಷನ್ ಇಟ್ಕೊಂಡಿದ್ರಿ? ಅದಕ್ಕೆ ಆನ್ಸರ್ ಕೊಡಬೇಕಲ್ವಾ? ನೀವು ಪರ್ಮಿಷನ್ ನಿರಾಕರಿಸಲಾಗಿದೆ ಅಂದಮೇಲೆ ಮತ್ತೆ ಯಾಕೆ ನೀವು ಫಂಕ್ಷನ್ ಮಾಡಿದ್ರಿ? ಮಾಡಬಾರ್ದಿತ್ತಲ್ವಾ? ತಪ್ಪಲ್ವಾ? ಈಗ ನಮ್ದೊಂದು ಪ್ರಶ್ನೆ ಸ್ವಾಮಿ, ಪೊಲೀಸವ್ರ ಪರ್ಮಿಷನ್ ಇಲ್ಲದೇ ಇದ್ದಾಗ ಯಾವುದಕ್ಕೂ ವಿಧಾನಸೌಧ ಕಾರ್ಯಕ್ರಮ ಆಗಲಿ ಅಥವಾ ಸ್ಟೇಡಿಯಂ ಕಾರ್ಯಕ್ರಮ ಆದರೂ ಆಗಲಿ, ಪೊಲೀಸ್ ಅಂದರೆ ಯಾರು? ಸರ್ಕಾರದ ಒಂದು ಭಾಗ. ಅವರ ಅನುಮತಿ ಇಲ್ಲದೆ ಅವರು KSCA ಅಲ್ಲಿ ಸ್ಟೇಡಿಯಮಲ್ಲಿ ಕಾರ್ಯಕ್ರಮ ಮಾಡ್ತಾರೆ. ಸರ್ಕಾರವನ್ನು ಅಥವಾ ಅದರ ಅಂಗ ಸಂಸ್ಥೆಯಾದ ಪೊಲೀಸರವನ್ನು ಧಿಕ್ಕರಿಸಿ ಅಂತ ಅಂದಾಗ ಸರ್ಕಾರ ಸ್ವಲ್ಪ ಜನ ಮತ್ತು ಮಂತ್ರಿ ಮಂಡಳಿ ಅಂತ ಧಿಕ್ಕಾರ ಹಾಕಿದ್ದ ಜನರ ಜೊತೆ ಹೋಗಿ ಫೋಟೋ ತೆಗೆಸ್ಕೊಳೋ ಅವಶ್ಯಕತೆ ಏನಿತ್ತು ಸ್ವಾಮಿ? ನೀವುಗಳು ಯಾಕೆ ಹೋದ್ರಿ ಅಲ್ಲಿ? ಆ ಕಾರ್ಯಕ್ರಮಕ್ಕೆ ನೀವು ಯಾಕೆ ಹೋಗ್ಬೇಕಿತ್ತು ಅಲ್ವಾ? ಪರ್ಮಿಷನ್ ತಗೊಳ್ದೇ ಇರೋ ಜನರನ್ನ, ಅಂದರೆ ಈ ರೂಲ್ಸನ್ನು ಧಿಕ್ಕರಿಸಿದವ್ರ ಜೊತೆ ಕರ್ಕೊಂಡು ಬಂದು ಕಾರ್ಯಕ್ರಮ ಮಾಡಬಾರ್ದು ಅಂತ ನಿಮ್ಗೆ ಯಾರಿಗೂ ಅನ್ಸಿಲ್ವಾ? ಹಾಗಾದರೆ ಅದು ತಪ್ಪಲ್ವಾ? ಅದು ಅಪರಾಧ ಅಲ್ವಾ? ಅದು ಕ್ರೈಮ್ ಅಲ್ವಾ? ಯಾರು ಈ ನಿಖಿಲ್ ಸೋಸ್ಲೆ? ಕೊಹ್ಲಿಗೂ ಇವರಿಗೂ ಏನು ಸಂಬಂಧ? ಓಕೆ, ನಾವು ಇವ್ರ ಬಗ್ಗೆನೂ ಸ್ವಲ್ಪ ನೋಡೋಣ, ಇವರೆಲ್ಲ ಯಾರು ಅಂತ ಹೇಳಿ. ಪೊಲೀಸರು ವಾದದ ಬಗ್ಗೆ ನಾವು ಚರ್ಚೆ ಮಾಡಾಯ್ತಲ್ವಾ? ನಿಮ್ಮ ಒಪಿನಿಯನ್ನ ಕಮೆಂಟ್ ಮಾಡಿ, ಮಿಸ್ ಮಾಡಿದೆ ಹೇಳಿ ಸ್ನೇಹಿತರೆ. ಈ ಸರ್ಕಾರ ತಗೊಳ್ತಿರೋ ಸ್ಟ್ಯಾಂಡ್ ಏನಿದೆ, ನಾವು ಸಲಹೆ ಕೊಟ್ಟಿದ್ವಿ, ಮಾಡಬೇಡಿ ಅಂತ ಹೇಳಿದ್ವಿ, ಆದರೂ ಮಾಡಿಬಿಟ್ರು, ಅವ್ರದ್ದೇ ತಪ್ಪು ಅಂತ ಹೇಳಿ ಏನಿದೆ ಅದು ನಿಮ್ಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ, ಮರಿಬೇಡಿ. ನಿಮ್ಮ ಒಪಿನಿಯನ್ನು ಗೊತ್ತಾಗಬೇಕು ಸರ್ಕಾರಕ್ಕೆ. ಇನ್ನು ನೋಡೋಣ ಸ್ವಲ್ಪ ಈ ಸೋಸ್ಲೆ ಯಾರು, ಕೊಹ್ಲಿಗೂ ಇವರಿಗೂ ಏನು ಸಂಬಂಧ ಅಂತ ನೋಡೋಣ. KSCA ಮೇಲೆ ನಿಖಿಲ್ ಸೋಸ್ಲೆ ಒತ್ತಡ ಹಾಕಿದ್ದಾರೆ ಅಂತ ಹೇಳಿ ಹೇಳ್ತಿದಾರಲ್ಲ, ಇದರ ಹಿನ್ನೆಲೆ ನೋಡಿದರೆ ಇವರು ಕಳೆದ 2 ವರ್ಷಗಳಿಂದ RCB marketing ಮತ್ತು ರೆವೆನ್ಯೂ ಹೆಡ್ ಆಗಿ ಕೆಲಸ ಮಾಡ್ತಿದ್ದಾರೆ. ಖಾಸಗಿ ಕಂಪನಿಯ ಖಾಸಗಿ ವ್ಯಕ್ತಿ, ಮೂಲತಃ DGO ಇಂಡಿಯಾದ ಉದ್ಯೋಗಿ. ಈ DGOನೇ RCBಯ ಓನರ್ ಯುನೈಟೆಡ್ ಸ್ಪಿರಿಟ್ಸ್ನ ಮಾಲೀಕ ಸಂಸ್ಥೆ. ಅದಿರಲಿ ಬಿಡಿ. ನಿಖಿಲ್ ಸದ್ಯ RCB ಬ್ರ್ಯಾಂಡ್ನ ಹಿಂದಿನ ಡಿಸೈನ್ ಮತ್ತು ಕಾರ್ಯತಂತ್ರದ ಉಸ್ತುವಾರಿ ನೋಡ್ಕೊಳ್ತಾ ಇದ್ದಾರೆ. ಹೀಗಾಗಿ RCB ತನ್ನ ಬ್ರ್ಯಾಂಡ್ ಮೌಲ್ಯ ಹೆಚ್ಚಿಕೊಳ್ಳೋಕೆ ಫ್ಯಾನ್ಸ್ಗಳ ಜೊತೆ ಯಾವಾಗಲೂ ಕನೆಕ್ಟ್ ಇರಬೇಕು ಅಂತ ನಿಖಿಲ್ ಅವರು ಏನಾದರೂ ಫಂಕ್ಷನ್ ಮಾಡ್ತಾ ಇರ್ತಾರೆ. ಕಳೆದ 13 ವರ್ಷಗಳಿಂದ ಬಹುತೇಕ RCB ವ್ಯವಹಾರವನ್ನು ನಿಖಿಲ್ ನೋಡ್ಕೊಳ್ತಾ ಇದ್ರಿಂದ ಅದೇ ಟೀಮ್ನಲ್ಲಿ ಆಡ್ತಿರೋ viratkohli ಒಟ್ಟಿಗೆ ಸಹಜವಾಗಿ ಫುಲ್ ಕ್ಲೋಸ್ ಆಗಿರ್ತಾರೆ. ಹೀಗೇನೆ ಆಗಾಗ ಮ್ಯಾಚ್ ನಡೆಸುವಾಗ ಕೊಹ್ಲಿ ಪತ್ನಿ ಅನುಷ್ಕಾ ಶರ್ಮಾ ಜೊತೆ VIP ಬಾಕ್ಸ್ನಲ್ಲಿ ನೀವು ನೋಡಿರ್ತೀರ. ಅನುಷ್ಕಾ ಜೊತೆನೂ ಫುಲ್ ಫ್ರೆಂಡ್ಶಿಪ್ ಹೊಂದಿದ್ದಾರೆ. ಇನ್ನು ಇನ್ಸ್ಟಾಗ್ರಾಮಲ್ಲಿ 273 ಮಿಲಿಯನ್ ಫಾಲೋವರ್ಸ್ ಇರುವ ಕೊಹ್ಲಿ ಕೇವಲ 280 ಅಕೌಂಟ್ಗಳನ್ನು ಫಾಲೋ ಮಾಡ್ತಾರೆ. ಅದರಲ್ಲಿ ನಿಖಿಲ್ ಸೋಸ್ಲೆ ಅಕೌಂಟ್ ಕೂಡ ಒಂದು. ಇದರಿಂದ ಕೊಹ್ಲಿ ಜೊತೆ ತುಂಬ ಕ್ಲೋಸ್ ಇದ್ದಾರೆ ಅಂತ ಗೊತ್ತಾಗುತ್ತೆ. ಉಚಿತ ಟಿಕೆಟ್ ಘೋಷಣೆ. ಸ್ನೇಹಿತರೆ, ಕಾಲ್ ತುಳಿತ ಘಟನೆಗೆ ಮತ್ತೊಂದು ಕಾರಣವೆಂದರೆ ಅದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಈವೆಂಟ್ ವೇಳೆ ಫ್ರೀ ಟಿಕೆಟ್ ಇಟ್ಟಿರೋದು ಅಂತ ಹೇಳ್ತಿದ್ದಾರೆ. ಏನು ಅವಸ್ಥೆ ಸ್ವಾಮಿ ನಿಮ್ಮದು? ಅವ್ರು ಫ್ರೀನಾದರೂ ಕೊಡಲಿ, ಲಕ್ಷ ರೂಪಾಯಿಗಾದರೂ ಕೊಡಲಿ, 10 ರೂಪಾಯಿಗಾದರೂ ಕೊಡಲಿ, 100 ರೂಪಾಯಿಗಾದರೂ ಕೊಡಲಿ, 1000 ರೂಪಾಯಿಗಾದರೂ ಕೊಡಲಿ, ನಿಮಗೇನು ಪ್ರಾಬ್ಲಮ್ ಹೇಳಿ? ಒಂದು ಟೀಮ್ ಗೆದ್ದು ವಿಜಯೋತ್ಸವ ಮಾಡಬೇಕಾದ್ರೆ ಮುಂಬೈಯಲ್ಲಿ ಮಾಡ್ತಿದ್ರಲ್ಲ, MS Dhoni world cup ಗೆದ್ದಾಗ ಬಂದ್ರಲ್ಲ ಎಲ್ಲರೂ ಕೂಡ. ಪ್ರತಿ ಸಲಿನೂ ಅಲ್ಲಿ ವರ್ಲ್ಡ್ ಕಪ್ ಎಲ್ಲ ಗೆದ್ದಾಗ ಎಲ್ಲ ಆಗುತ್ತಲ್ವಾ? ಅಲ್ಲಿ ಏನು ಟಿಕೆಟ್ ತಗೊಂಡು ಬಂದಿರ್ತಾರ ಅದು ನೋಡೋಕ್ಕೆ? ಅದು ರೋಡಲ್ಲಿ. ಇಲ್ಲೂ ಹಾಗೆ RCB ಗೆದ್ದಿತ್ತು ಅಂತ ಹೇಳಿ ಇವ್ರು ಸಂಭ್ರಮಾಚರಣೆ ಇಟ್ಕೊಂಡಿದ್ರು. ಜನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫಾರ್ಮೇಷನ್ ಸಿಕ್ತು ಅಂತ ತುಂಬ ಜನ ಬಂದರು. ಅದು ತಪ್ಪಾ? ಅಥವಾ ಇಷ್ಟು ಕಡಿಮೆ ಟೈಮ್ನಲ್ಲಿ ಇಲ್ಲಿ ನಮ್ಗೆ ಈವೆಂಟ್ ಆರ್ಗನೈಸ್ ಮಾಡೋಕ್ಕಾಗಲ್ಲ, ಅಥವಾ ಇಷ್ಟು ದೊಡ್ಡ ಈವೆಂಟ್ ಇಷ್ಟೊಂದು ಜನ ಸೇರೋ ಜಾಗಕ್ಕೆ ಈ ಜಾಗ ಸೂಕ್ತ ಅಲ್ಲ, ಚಿನ್ನಸ್ವಾಮಿ ಸ್ಟೇಡಿಯಂ ಒಳಗಡೆ ಅಷ್ಟೆಲ್ಲ ಜನ ಕೂರಕ್ಕಾಗಲ್ಲ, ಬರೀ 28,000ರಿಂದ 30,000 ಜನ ಆಗ್ಬೋದೇನೋ, ಆದರೆ ಲಕ್ಷಾಂತರ ಜನ ಬರ್ತಾರೆ. ಹೊರಗಡೆ ಕೂಡ ರೋಡ್ ತುಂಬ ಸಣ್ಣ ಇದೆ. ಸೊ ಇಲ್ಲಿ ಆಗಲ್ಲ, ನೀವು ಅರಮನೆ ಮೈದಾನದಲ್ಲಿ ಮಾಡ್ಕೊಳ್ಳಿ ಅಥವಾ ಬೆಂಗಳೂರಿನ ಹೊರವಲಯದಲ್ಲಿ ದೊಡ್ಡ ಮೈದಾನದಲ್ಲಿ ಮಾಡಿ ಅಂತ ಹೇಳಬೇಕಾಗಿರೋ ಜವಾಬ್ದಾರಿ ಯಾರ್ದು? ನಾವು ಆರಂಭದಲ್ಲೇ ಕೇಳಿದ್ವಿ, ಯಾರೋ ಬಂದು ಇಲ್ಲೇ ನಾನು ಇದನ್ನು ಮಾಡ್ತೀನಿ ಅಂತ ಕೇಳಿದಾಗ ನೀವು ಆಗುತ್ತಾ ಇಲ್ವಾ ಅಂತ ಹೇಳಬೇಕಲ್ವ ಸ್ವಾಮಿ? ಅವ್ರು ಟಿಕೆಟ್ ಕಮ್ಮಿ, ರೇಟ್ ಕಡಿಮೆ ಇದೆ, ಫ್ರೀ ಕೊಟ್ಟರು, 5 ರೂಪಾಯಿ ಕೊಟ್ಟರು, 10 ರೂಪಾಯಿ ಕೊಟ್ಟರು, 10,000 ಇಡಬೇಕಿತ್ತು, ಅವಾಗ ಜನ ಬರ್ತಿರಲ್ಲ, 20,000 ಇಡಬೇಕಿತ್ತು. ಇದರಲ್ಲಿ ಏನಾದರೂ ಲಾಜಿಕ್ ಇದೆಯಾ? ಇದು ನಮ್ಮ ಪ್ರಶ್ನೆ ಸ್ನೇಹಿತರೆ. ಸರಿಯಾದ ಪೊಲೀಸ್ ಭದ್ರತೆ ಇಲ್ಲ. ನೆಕ್ಸ್ಟ್ ಪೊಲೀಸ್ ವಿಚಾರ ಕೂಡ ಬಂದಿದ್ದಾರೆ. ಸಾವಿರಾರು ವಿಡಿಯೋ ವೀಕ್ಷಣೆ, CCTV ದೃಶ್ಯ ಪರಿಶೀಲನೆ ಹಾಗೂ ಬಂಧಿತ ಆರೋಪಿಗಳ ವಿಚಾರಣೆ ಎಲ್ಲ ಮಾಡಿ ವರದಿ ಮಾಡಿದ್ದೀವಿ. ಇದರಲ್ಲಿ ಪೊಲೀಸ್ ಭದ್ರತೆ ಕೂಡ ಸರಿಯಾಗಿ ಇರಲಿಲ್ಲ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ಎಷ್ಟೆಷ್ಟು ಪೊಲೀಸರನ್ನ ನಿಯೋಜನೆ ಮಾಡಬೇಕು ಅಂತ ಪ್ಲಾನಿಂಗ್ ಮಾಡಿರಲಿಲ್ಲ. ಇನ್ಫ್ಯಾಕ್ಟ್ ಕಾಲ್ತುಳಿತ ಉಂಟಾದಾಗ ಸ್ಟೇಡಿಯಂನ ಗೇಟ್ ಬಳಿ ಪೊಲೀಸರೇ ಇರಲಿಲ್ಲ. ಎಲ್ಲರೂ ವಿಧಾನಸೌಧ ಕಾರ್ಯಕ್ರಮದಲ್ಲಿ ಹೈ ಸೆಕ್ಯೂರಿಟಿ ಹಾಕಲಾಗಿತ್ತು. ಪೊಲೀಸ್ ಇಲಾಖೆ ಆ ಕಡೆ ಫುಲ್ ಫೋಕಸ್ ಮಾಡಿದರು. ಎಲ್ಲಿ ವಿಧಾನಸೌಧದಲ್ಲಿ ರಾಜಕಾರಣಿಗಳ ಜೊತೆ ಫೋಟೋಶೂಟ್ ಇತ್ತಲ್ಲ, ಅಲ್ಲಿ ಹೈ ಸೆಕ್ಯೂರಿಟಿ ಇತ್ತು. ಎಲ್ಲ ಪೊಲೀಸು ಅಲ್ಲಿ ಫುಲ್ ಫೋಕಸ್ ಮಾಡಿದ್ರು ಅಂತ ಹೇಳ್ತಿದ್ದಾರೆ. IPL match ವೇಳೆ ಯಾವ ಥರ ಸೆಕ್ಯೂರಿಟಿ ಇರುತ್ತೋ ಅದೇ ರೀತಿ karnataka ರಾಜ್ಯ ಮೀಸಲು ಪಡೆ KSRP ಸಿಬ್ಬಂದಿಗೂ ಭದ್ರತೆಗಾಗಿ ಮಾಹಿತಿ ಕೊಡಲಾಗಿತ್ತಷ್ಟೇ. ಲಕ್ಷಾಂತರ ಜನ ಸೇರ್ತಾರೆ ಅನ್ನೋದಕ್ಕೆ ಪ್ರಿಪ್ರೇಷನ್ನೇ ಇರಲಿಲ್ಲ.
ಸಿಬ್ಬಂದಿ ಗಸ್ತು ಹಾಗೆ ಬಂದೋಬಸ್ತ್ ಬಗ್ಗೆ KSRP ಸಿಬ್ಬಂದಿಗೂ ಮೊದಲೇ ಸೂಚನೆ ಕೊಟ್ಟಿರಲಿಲ್ಲ ಅಂತ CID ರಿಪೋರ್ಟ್ನಲ್ಲಿ ದಾಖಲೆ ಮಾಡಲಾಗಿದೆ. ಇಲ್ಲಿ ಲಾಸ್ಟ್ ಪಾಯಿಂಟ್ ಏನಿದೆ ಇದನ್ನು ಓಕೆ ಅಂತ ಹೇಳ್ಬೋದು. ಅದೇ ಇರೋದು ಆ್ಯಕ್ಚುಲಿ. ಬರೀ ಪೊಲೀಸ್ ಅಂತ ಹೇಳಿ ಕಾಕಿಗಳ ಮೇಲೆ ಬ್ಲೇಮ್ ಮಾಡೋದಲ್ಲ, ಅವ್ರು ಕೂಡ ಸರ್ಕಾರ ಹೇಳಿದಾಗೆ ಕೇಳ್ತಾರೆ. ಆ ದಿನ ಬೆಳಗ್ಗೆ ಇವತ್ತು ಸೆಲೆಬ್ರೇಷನ್ ನಡೆಯಲ್ಲ ಅಂತ ಪೊಲೀಸರೇ ಹೇಳಿದರು. ಪರಮೇಶ್ವರ್ ಅವರು ಕೂಡ ಬೆಳಗ್ಗೆ ಹೇಳಿದರು ಆರಂಭದಲ್ಲೇ. ಸಂಜೆ ಅಷ್ಟೊತ್ತಿಗೆ ಚೇಂಜ್ ಆಗಿದ್ದು ಹೇಗೆ ಡಿಸಿಷನ್ನು, ಅದ್ರ ಬಗ್ಗೆ ಹುಡುಕಿ ಫಸ್ಟ್ ತನಿಖೆಯಲ್ಲಿ ಯಾರು ಮಧ್ಯಾಹ್ನದೊಳಗೆ ಡಿಸಿಷನ್ ಚೇಂಜ್ ಮಾಡಿದ್ರು ಅಂತ. ಇದು ಇಂಪಾರ್ಟೆಂಟ್ ಪಾಯಿಂಟ್. ಕೊಹ್ಲಿಗೆ ಲಂಡನ್ಗೆ ಹೋಗೋಕ್ಕಿರ್ಬೋದು, ಅವ್ರು ಹೇಳಿರ್ಬೋದು ನಾಳೆ ಆದರೆ ನಾನು ಫಂಕ್ಷನಿಗೆ ಬರ್ತೀನಿ, ಅದ್ರ ಮುಂದಾದರೆ ನನಗಾಗಲ್ಲ, ನಾನು ಲಂಡನಿಗೆ ಹೋಗಬೇಕು ಅಂತ ಹೇಳಿರ್ಬೋದು. ಅದು ತಪ್ಪಾ? ನೀವು ಆಗಲ್ಲ ಪರ್ಮಿಷನ್ ಕೊಡೋಕ್ಕೆ, ಆಗಲ್ಲ ಅಂತ ಲೆಟ್ರ್ ಕೊಡಬೇಕಿತ್ತು. ಆವಾಗ ಅವ್ರು ಲಂಡನಿಗೆ ಹೋಗ್ತಾ ಇದ್ರು ಅಲ್ವಾ? ನಾವು ಬೇಡ ಅಂತ ಹೇಳಿದ್ವಿ, ಆದರೂ ಮಾಡಿಬಿಟ್ರು, ಅದಕ್ಕೆ ಹೀಗಾಯಿತು ಅಂತ ಹೇಳಿದ್ರೆ ಇದಕ್ಕೆಲ್ಲ ಏನು ಲಾಜಿಕ್ ಇದೆ? ಹಾಗಾಗಿ ಸ್ನೇಹಿತರೆ ನೋಡೋಣ ಫೈನಲಿ ಇದನ್ನು ಏನು ರಿಪೋರ್ಟ್ಸ್ ಸಬ್ಮಿಟ್ ಮಾಡ್ತಾರೆ ಅಂತ, ಯಾರ ಮೇಲೆ ಆ್ಯಕ್ಷನ್ ತಗೋತಾರೆ ಅಂತ. ಹಾಗೇನಾದರೂ ಇವರು RCB team ಮೇಲೆ, ಕೊಹ್ಲಿ ಮೇಲೆ ಅಥವಾ ಖಾಸಗಿ ವ್ಯಕ್ತಿಗಳ ಮೇಲೆ ಜವಾಬ್ದಾರಿ ಹಾಕಿ ಕಂಪ್ಲೀಟ್ ಉಂಚ್ಕೊಳಕ್ಕೆ ಹೋದರೆ ಡೆಫಿನೆಟ್ಲಿ ಇದು ಮತ್ತೊಂದು ಸುತ್ತಿನ ಚರ್ಚೆ ಕಾರಣವಾಗುತ್ತೆ. 18 ವರ್ಷದಿಂದ ಸತತವಾಗಿ ಒಂದೇ ಟೀಮ್ನಲ್ಲಿ ಆಡ್ಕೊಂಡು ಬಂದಿರೋ ವಿರಾಟ್ ಕೊಹ್ಲಿಗೆ ಫಸ್ಟ್ ಟೈಮ್ ಕಪ್ ಗೆದ್ದಾಗ ಆ ಖುಷಿನ ಅಭಿಮಾನಿಗಳ ಜೊತೆ ಹಂಚ್ಕೊಳ್ಳೋಣ ಅಂದ್ಕೊಂಡು ಅವ್ರು ಕರೆದಿದ್ದಾರೆ. ಅಭಿಮಾನಿಗಳ ನೀವು ಬನ್ನಿ, ನಾವು ನಿಮ್ಮ ಜೊತೆ ಸಂಭ್ರಮಾಚರಣೆ ಆಚರಿಸ್ಕೊಳ್ಳೋಣ ಅಂತ ಕರೆದಿದ್ದಾರೆ. ಇದು ತಪ್ಪಾ? ಇದರಲ್ಲಿ ನಿಮ್ಗೆ ಏನು ಅನಿಸ್ತಾ ಇದೆ ಸ್ನೇಹಿತರೆ? ಇಲ್ಲಿ ಯಾರು ತಪ್ಪ ಅಂತ ಕಾಣಿಸ್ತಾ ಇದೆ? ಕೊಹ್ಲಿ ತಪ್ಪ, RCB team ತಪ್ಪ, ಅಥವಾ ಸರ್ಕಾರದ ತಪ್ಪ ಕಾಣಿಸ್ತಿದೆಯಾ, ಅಥವಾ ಪೊಲೀಸ್ ತಪ್ಪ? ಇದ್ರ ಬಗ್ಗೆ ನೀವು ಕಮೆಂಟ್ ಮಾಡಿ. ಮತ್ತೆ ಮತ್ತೆ ಸಿಗ್ತೇನಣ್ಣ, ನಮಸ್ಕಾರ.